ಸ್ನೇಹಿತರೆ, ಇಲ್ಲಿ ನೋಡಿ, ಇವತ್ತು ಜೋಳದ ಹಿಟ್ಟಿನ ವಡೆ ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು. ಸೊ ಅದಕ್ಕೆ ಪ್ರಿಪ್ರೇಷನ್ ನೋಡಿ, ಸ್ವಲ್ಪ ಬೆಳ್ಳುಳ್ಳಿನ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು. ಖಾರಕ್ಕೆ ಹಸಿಮೆಣ್ಸಿಕಾಯಿ ಎಂಟರಿಂದ ಹತ್ತು ತೊಗೊಂಡಿದ್ದೀನಿ ನಾನು. ಹಿಟ್ಟಿನ ಪ್ರಮಾಣ ನೋಡಿಕೊಂಡು ನೀವು ತೊಗೊಳ್ಳಿ. ಒಂದೆರಡು ಇಂಚಷ್ಟು ನೋಡಿ ಅಲ್ಲ, ಸ್ವಲ್ಪ ರೋಸ್ಟ್ ಆಗಬೇಕು. ಜೀರಿಗೆ ಸ್ವಲ್ಪ, ಉದ್ದಿನಬೇಳೆ ನೋಡಿ, ಬೇಕು ಅಂದರೆ ಹಾಕ್ಕೊಳ್ಳಿ. ದೊಡ್ಡ ಸ್ಪೂನಿಂದ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ರುಬ್ಬಿ ಹಾಕಿದಾಗ ಹಿಟ್ಟಿಗೆ ಒಂಥರ ಜಿಗಿಟು ಬರುತ್ತಲ್ಲ, ಅದು ಬಂದಂಗೆ ಆಗುತ್ತೆ ಅಷ್ಟೇ. ಬೇಕು ಅಂದರೆ ನೆನೆ ಇಟ್ಬಿಟ್ಟು ರುಬ್ಬಿನೂ ಹಾಕಬಹುದು, ಬಟ್ ನಾವಿಲ್ಲಿ ಇದಕ್ಕೇ ಸೇರಿಸ್ತೀವಿ, ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೋಡಿ ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಸೊ ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ, ವಡೆ ಹಿಟ್ಟನ್ನು ಬೀಸ್ತಾರೆ. ಎಲ್ಲ ಥರದ ಕಾಳುಗಳನ್ನು ಹಾಕಿ, ಅದರಲ್ಲಿ ಉದ್ದಿನಬೇಳೆ, ಅಜ್ವೈನು ಎಲ್ಲನೂ ಹಾಕಿರ್ತಾರೆ. ಅದೊಂಥರ ಫ್ಲೇವರ್ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಬಟ್ ನಾನಿಲ್ಲಿ ಬೀಸಿಲ್ಲ. ಸೊ ಮನೆಯಲ್ಲಿರೋ ಎಲ್ಲ ಥರದ ಹಿಟ್ಟುಗಳಿಂದಾನೇ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಎಲ್ಲನೂ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ನೋಡಿ ಉಪ್ಪು, ಅರ್ಧ ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ನೀರು ಹಾಕಿ ಫೈನಾಗಿ ರುಬ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ರುಬ್ಬಿ ಆಗಿದೆ. ಇದಕ್ಕೆ ಬೇಕಂದರೆ ನೀವು ಒಂದು ಉಳ್ಳಾಗಡ್ಡಿನೂ ಫ್ರೈ ಮಾಡಿ ರುಬ್ಕೋಬೋದು, ಅದು ಕೂಡ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇವಾಗ ಬನ್ನಿ ಹಿಟ್ಟು ಮಿಕ್ಸ್ ಮಾಡೋಣ. ಮೊದಲಿಗೆ ನೋಡಿ, ಜೋಳದ ವಡೆಯಾಗಿರೋದ್ರಿಂದ ಜೋಳದ ಹಿಟ್ಟು ಒಂದು ಬಟ್ಲು. ಸೊ ಇದಕ್ಕೆ ನೋಡಿ ಇವಾಗ ಗೋಧಿ ಹಿಟ್ಟು ಒಂದು ಬಟ್ಲು ಹಾಕಿದ್ದೀನಿ. ಇವಾಗ ಸ್ವಲ್ಪ ಜರಟಿ ಹಿಡ್ಕೊಂಬಿಡಬೇಕು. ಇದ್ರ ಜೊತೆಗೆ ನೋಡಿ ಇನ್ನೊಂದು ಬಟ್ಲು ತೊಗೊಂಡಿದ್ದೀನಿ ನಾನು. ಸೊ ಎರಡು ಬಟ್ಲಷ್ಟು ಗೋಧಿ ಹಿಟ್ಟು. ಇವಾಗ ನೋಡಿ ಒಂದು ಅರ್ಧ ಬಟ್ಲಷ್ಟು ಕಡಲೆ ಹಿಟ್ಟು.
ಇವಾಗ ನೋಡಿ, ಅರ್ಧ ಬಟ್ಲಿಗಿಂತ ಸ್ವಲ್ಪ ಕಡಿಮೆ ನೋಡಿ ಅಕ್ಕಿ ಹಿಟ್ಟು. ಬೇಕು ಅಂದರೆ ಹಾಕ್ಕೊಳ್ಳಿ, ನಾನಿಲ್ಲಿ ಕ್ರಿಸ್ಪಿನೆಸ್ಗೋಸ್ಕರ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬೇಡಿ, ಹೊತ್ತದಂಗೆ ಆಗ್ಬಿಡುತ್ತೆ. ಇವಾಗ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ ಹಿಟ್ಟು. ನಾನು ನಮ್ಮ ಮನೇಲಿದ್ದು ಎಲ್ರಿಗೂ ಇಷ್ಟ ಸ್ನೇಹಿತರೆ, ಸೊ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ. ನೀವು ಕಡಿಮೆ ಮಾಡ್ತೀನಿ ಅಂದ್ಕೊಳ್ಳೋರು ನಮ್ಮ ನಿಮ್ಮ ಪ್ರಮಾಣಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ, ಒಂದೂವರೆ ಸ್ಪೂನು, ಚಿಕ್ಕ ಸ್ಪೂನ್ ಇದು. ಇದರಿಂದ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕಿದ್ದೀನಿ ನಾನು. ಜೀರಿಗೆ ಹುರಿ ಫ್ರೈ ಮಾಡ್ಬೇಕಾದ್ರೆ ಹಾಕಿರ್ತೀವಿ, ಮೇಲೆ ಸ್ವಲ್ಪ ಟೇಸ್ಟಿಗೋಸ್ಕರ ಅಷ್ಟೆ. ಇದಕ್ಕೆ ನೋಡಿ ಅಜವಾಯಿನು ಸ್ವಲ್ಪ ಕ್ರಷ್ ಮಾಡಿ ಹಾಕಿ. ಇದು ಮಕ್ಕಳಿದ್ರೆ ಅದು ಹೊಟ್ಟೆ ನೋವು ಬರಲ್ಲ, ಬಟ್ ಅಜವಾಯಿನ್ ಹಾಕಿದಾಗ ಅದು ಟೇಸ್ಟ್ ಇನ್ನೂ ಕೂಡ ರುಚಿಯಾಗಿರುತ್ತೆ ನೋಡಿ ಸ್ನೇಹಿತರೆ. ಉಪ್ಪು ಆವಾಗಲೇ ರುಬ್ಬಬೇಕಾದ್ರೂ ಹಾಕಿರ್ತೀವಿ, ಸೊ ಇವಾಗ ಹಿಟ್ಟಿನ ಪ್ರಮಾಣಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಒಂದು ಸ್ಪೂನಷ್ಟು ಎಣ್ಣೆ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ ಇದಕ್ಕೆ ಇದೇನು ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಇದನ್ನು ಸೇರಿಸೋಣ. ಸೊ ಬನ್ನಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೊಳ್ಳೋಣ. ಗೋಧಿ ಹಿಟ್ಟು ನಾದ್ತೀವಲ್ವ ಚಪಾತಿ ಹಿಟ್ಟಿನ ಅದಕ್ಕೆ ತುಂಬ ತೆಳುವಾಗಿ ನಾದಬೇಡಿ. ನಾದಬೇಕಾದ್ರೆ ನೋಡಿ ಸ್ವಲ್ಪ ಬಿಸಿ ನೀರು, ಅಂದರೆ ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡು ನಾದ್ಕೊಳ್ತೀನಿ ನಾನು. ಸೊ ಬನ್ನಿ ಹಿಟ್ಟನ್ನ ನಾದ್ಬಿಟ್ಟು ತೋರಿಸ್ತೇನೆ. ಸ್ವಲ್ಪ ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಿಟ್ಟು ನಾದಿ ಆಗಿದೆ ಇವಾಗ ನೋಡ್ಬೋದು ನೀವು. ಒಂದು ಸ್ಪೂನಷ್ಟು ಎಣ್ಣೆ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನಿಬೇಕು, ಒಂದು ಅರ್ಧ ಗಂಟೆ ಆದರೂ ನೆನಿಬೇಕು. ಸೊ ಬನ್ನಿ ಒಂದು ಅರ್ಧ ಗಂಟೆ ಮುಚ್ಚಿಟ್ಟು ಆಮೇಲೆ ವಡೆ ತಟ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ನೋಡ್ಕೊಳ್ಳಿ. ತಟ್ಟಬೇಕಾದ್ರೆ ಒಂದು ಸ್ವಲ್ಪ ಎಳ್ಳು ಹಚ್ಚಿ ತಟ್ಟಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ, ಎಲ್ರಿಗೂ ತುಂಬ ಇಷ್ಟ ಆಗುವಂಥದ್ದು ಇದು ವಡೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ ಎಣ್ಣೆ ಇವಾಗ ಕಾಯೋಕಿಟ್ಟಿದ್ದೀನಿ, ಹಿಟ್ಟು ರೆಡಿಯಾಗಿದೆ ನೆಂದು. ಸೊ ಬನ್ನಿ ವಡೆ ಮಾಡ್ಕೊಳ್ಳೋಣ.
ಈ ರೀತಿ ನೋಡಿ ಉಳ್ಳೆನ ತಗೊಳ್ತಾ ಇದ್ದೀನಿ. ನೀವು ಪೇಪರ್ ಮೇಲೆ ಹೇಗೆ ಬಡ್ಕೋತೀರ ನೋಡಿ, ನಾನಿಲ್ಲಿ ಗ್ಯಾಸ್ ಕಟ್ಟೆ ಮೇಲೇ ಎಣ್ಣೆ ಹಚ್ಬಿಟ್ಟು ತಟ್ತಾ ಇದ್ದೀನಿ. ಸೊ ಈ ರೀತಿ ನೋಡಿ. ಸೊ ಇವಾಗ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ನೋಡಿ ಈ ಥರ ಉಬ್ಬಿ ಬರುತ್ತೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಸೊ ನೋಡಿ ಎಷ್ಟು ಕರೆದು ಇಟ್ಟಿದ್ದೀನಿ ಇವಾಗ. ಸೊ ಸ್ನೇಹಿತರೆ, ಜೋಳದ ವಡೆ ರೆಡಿಯಾಗಿದೆ. ಸೊ ಮೊಸರು ಜೊತೆ ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.